ಟಿಪ್ಪು ಭಂಡಾರಿ ಅವರೇ. ಯಾಕಂದ್ರೆ ಇಳಕಲ್ ನಗರಕ್ಕೆ ಆಸ್ಪತ್ರೆ ಯಾವಾಗ ಪ್ರಾರಂಭ ಆಯಿತು? ಸಮುದಾಯ ಆರೋಗ್ಯ ಕೇಂದ್ರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ. ಬಹುತೇಕ ಇಳಕಲ್ಲಿಗೆ ಆಸ್ಪತ್ರೆ ಇತ್ತು. ಒಂದು ಚಿಕ್ಕದಾಗಿ ನಮ್ಮ ಬನ್ನಿಕಟ್ಟೆ ಹತ್ರ ಒಂದು ಆಸ್ಪತ್ರೆ ಇತ್ತು, ಒಂದು ಚಿಕ್ಕ ಆಸ್ಪತ್ರೆ ಅದು. ಬಹುತೇಕ ಅದಕ್ಕೆ ಏನಂತೀರಪ್ಪ, ಪ್ರೈಮರಿ ಪ್ರೈಮರಿ ಹೆಲ್ತ್. ಇಳಕಲ್ಲು ಇವತ್ತಿಗೆ ನಗರಸಭೆ ಆಗಿದೆ, ಇಳಕಲ್ ತಾಲೂಕಾಗಿದೆ. ಇಳಕಲ್ಲು ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆದಿದೆ. ಸುಮಾರು ಲಕ್ಷಕ್ಕೂ ಹೆಚ್ಚು ಜನ ಇರುವಂಥ ಒಂದು ನಗರ ಪ್ರದೇಶ ಆಗಿದೆ. ಈ ಒಂದು ಜನಸಂಖ್ಯೆ ಆಧಾರದ ಮೇಲೆ ಇವತ್ತು ಆಸ್ಪತ್ರೆಗಳು ಕೂಡ ಉನ್ನತೀಕರಣ ಆಗಬೇಕು ಮತ್ತು ಮೂಲಭೂತ ಸೌಕರ್ಯಗಳು ಕೂಡ ಕೊಡಬೇಕು. ಇದು ಸರ್ಕಾರದ ಒಂದು ಆದ್ಯ ಕರ್ತವ್ಯ. ಮತ್ತು ಅದರ ಜೊತೆಗೆ ಜನಪ್ರತಿನಿಧಿ ಆದಂಥವ್ರು, ಮತಕ್ಷೇತ್ರದ ಶಾಸಕರ ಒಂದು ಒತ್ತಾಯ ಆಸರೆ ಕೂಡ ಬಹಳ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇವತ್ತು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಇಳಕಲ್ದು ಉನ್ನತೀಕರಣ ಉನ್ನತೀಕರಣ ಮತ್ತು ಮೂಲಭೂತ ಸೌಕರ್ಯವನ್ನು ಇವತ್ತು ನೀಡಲು ಅನುಕೂಲ ಆಯಿತು. ಬಹುತೇಕ ತೊಂಬತ್ನಾಲ್ಕರಲ್ಲಿ ಈ ಆಸ್ಪತ್ರೆ ಸಮುದಾಯ ಆರೋಗ್ಯ ಕೇಂದ್ರ ಪ್ರಾರಂಭ ಆಯಿತು. ಅಂದು ನಮ್ಮ ತಂದೆಯವರು ಶಾಸಕರಾಗಿದ್ದರು. ಅವತ್ತು ಸರ್ಕಾರದಿಂದ ಇದನ್ನು ಮಂಜೂರಾತಿ ಮಾಡಿಸಿ ಇಲ್ಲಿ ಒಂದು ಕಟ್ಟಡ ಆಯಿತು. ಸುಮಾರು ಇಪ್ಪತ್ತು ಹಾಸಿಗೆ ಅಲ್ಲ, ಮೂವತ್ತು ಹಾಸಿಗೆ, ಫಿಫ್ಟಿ ಐವತ್ತು ಬೆಡೆಡ್ ಆಸ್ ಆಸ್ಪತ್ರೆ ಪ್ರಾರಂಭ ಆಯಿತು. ತದನಂತರ ಇಲ್ಲಿವರೆಗೂ ಬಹುತೇಕ ನಾನು ಕೂಡ ಎರಡು ಸಾವಿರ ಹದಿಮೂರರಿಂದ ಹದಿನೆಂಟರಲ್ಲಿ ಶಾಸಕನಾಗಿದ್ದೆ. ಇವತ್ತು ಆವತ್ತಿನ ಜನಸಂಖ್ಯೆ ಆಧಾರದ ಮೇಲೆ ಇದನ್ನ ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಅನೇಕ ಒತ್ತಾಯ ಇತ್ತು. ಬಹುತೇಕ ಕೆಲವಷ್ಟು ಬದಲಾವಣೆಗಳನ್ನು ನಾವು ತಂದಿದ್ವಿ ಅವತ್ತು ಕೂಡ ಹಿಂದಿನ ಅವಧಿಯಲ್ಲಿ. ತದನಂತರ ಇದಕ್ಕೆ ಮೂಲಭೂತ ಸೌಕರ್ಯಗಳ ಕೊರತೆ ಬಹಳಷ್ಟು ಎದ್ದು ಕಾಣುವಂತಹ ಸಂದರ್ಭದಲ್ಲಿ ನಾನು ನಮ್ಮ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರಿಗೆ ಇವತ್ತು ಮನವಿ ಮಾಡಿಕೊಂಡೆ, ನಮ್ಮ ಆಸ್ಪತ್ರೆ ಕೂಡ ಉನ್ನತೀಕರಣ ಆಗಬೇಕು, ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಆಸ್ಪತ್ರೆ ಇವತ್ತು ಸುರಕ್ಷಿತವಾಗಿರಬೇಕು. ಯಾಕಂದರೆ ಬಡಬಗ್ಗರು, ಸರ್ಕಾರಿ ಆಸ್ಪತ್ರೆ ಮೂಲ ಉದ್ದೇಶ ಬಡಬಗ್ಗರಿಗೆ ಅನುಕೂಲ ಆಗಬೇಕು. ಯಾರು ಆರ್ಥಿಕವಾಗಿ ಸಮಾಜದಲ್ಲಿ ಇವತ್ತು ಹಿಂದುಳಿದಂಥವ್ರಿಗೆ ಇವತ್ತು ಸರ್ಕಾರ ಆಸ್ಪತ್ರೆ ಬಹಳಷ್ಟು ನೆರವಾಗ್ತದೆ. ಯಾಕಂದರೆ ಹಿಂದಿನ ಅವಧಿಯಲ್ಲಿ ನಾನು ಏನು ಮಕ್ಕಳ ಮತ್ತು ತಾಯಿ ಆಸ್ಪತ್ರೆಯನ್ನು ಕೂಡ ಮೂವತ್ತು ಹಾಸಿಗೆ ಆಸ್ಪತ್ರೆಯನ್ನು ಕೂಡ ಸುಮಾರು ಹದಿನೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಆಸ್ಪತ್ರೆಯನ್ನು ಕೂಡ ನಾವು ನಿರ್ಮಾಣ ಮಾಡಿದ್ವಿ. ಏನು ನಮ್ಮ ಹಳೆಯ ಆಸ್ಪತ್ರೆ ಇತ್ತು ಬನ್ನಿಕಟ್ಟೆ ಹತ್ರ, ಎಮ್ ಸಿ ಎಚ್ ಆಸ್ಪತ್ರೆಯನ್ನು ಕೂಡ ಪ್ರಾರಂಭ ಮಾಡಿದ್ವಿ. ಬಹುತೇಕ ಇವತ್ತು ಭಾಳಷ್ಟು ಜನ ನೆನೆಸ್ತಾರೆ ಬಡವರು, ಅಲ್ಲಿ ಹೆರಿಗೆ ಆಗಿ ಹೋಗ್ತಾರೆ. ಅಲ್ಲಿ ವೈದ್ಯರು ಕೂಡ ಭಾಳ ಒಳ್ಳೆಯ ವೈದ್ಯರಿದ್ದಾರೆ. ಯಾಕಂದ್ರೆ ಅಲ್ಲಿ ಇರುವಂಥ ವೈದ್ಯರು ಇವತ್ತು ಇವತ್ತು ನೀವು ಯಾವ ಆಸ್ಪತ್ರೆಗೆ ಹೋದರೂ ಕೂಡ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. ನಮ್ಮ ಜನ ಕೇಳ್ತಿರ್ತೀನಿ, ನನ್ನ ಹತ್ರ ಬಂದಿರ್ತಾರೆ, ಬಿಲ್ ಕಡಿಮೆ ಮಾಡಿಸ್ರಿ, ಬಿಲ್ ಕಡಿಮೆ ಮಾಡಿಸ್ರಿ. ನಮ್ಮ ಮಾಂತೇಶ್ ಅಕ್ಕಿಯವರ ಆಸ್ಪತ್ರೆಗೆ ಹೋಗಿರ್ತಾರೆ, ಅನೇಕ ಆಸ್ಪತ್ರೆಗೆ ಹೋಗ್ತಾರೆ. ಯಾಕಂದ್ರೆ ಅಲ್ಲಿ ಹೋದ ತಕ್ಷಣ ಅವರು ಅಲ್ಲಿ ವ್ಯವಸ್ಥೆ ಅವ್ರದ್ದು, ನಾವು ಅವ್ರಿಗೇನು ಅನ್ನೋಕ್ಕಾಗೋದಿಲ್ಲ, ಅವರ ವ್ಯವಸ್ಥೆ ಅವ್ರದ್ದು. ಇಲ್ಲಿ ಸರ್ಕಾರ ಇಷ್ಟೆಲ್ಲ ಸವಲತ್ತನ್ನು ಮಾಡಿಕೊಟ್ರೂ ಕೂಡ ನೀವು ಯಾಕಪ್ಪ ಹೋಗ್ತೀರಿ? ಸರ್ಕಾರದ ಸವಲತ್ತು ಮಾಡುವಂಥದ್ದು ಉದ್ದೇಶ ಏನು? ಇವತ್ತು ಆಸ್ಪತ್ರೆಯನ್ನು ಉನ್ನತೀಕರಣ ಮಾಡೋದು, ಮೂಲಭೂತ ಸೌಕರ್ಯವನ್ನು ಕೊಡೋದು, ಎಮ್ ಸಿ ಎಚ್ ಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿ ಇವತ್ತು ಕಳೆದ ಅವಧಿಯಲ್ಲೇ ನಾನು ಪ್ರಾರಂಭ ಮಾಡಿದೆ. ಎರಡು ಸಾವಿರದ ಹದಿನೇಳರಲ್ಲೇ ಆಸ್ಪತ್ರೆಯನ್ನು ನಾನು ಉದ್ಘಾಟನೆಗೊಳಿಸಿ ಇವತ್ತು ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ. ಮತ್ತು ಈ ಆಸ್ಪತ್ರೆ ಕೂಡ, ಯಾಕಂದರೆ ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇರುವಂತಹ ಇಳಕಲ್ ನಗರ ಇವತ್ತು ನಮ್ಮ ಆಸ್ಪತ್ರೆ ಸಮುದಾಯ ಆರೋಗ್ಯ ಕೇಂದ್ರ ಅಷ್ಟೇ ಇತ್ತು, ಇದನ್ನು ಉನ್ನತೀಕರಣ ಮಾಡಬೇಕಲ್ಲ. ಇವತ್ತು ಮೊನ್ನೆ ತಾನೇ ನಾನು ಮತ್ತೆ ದಿನೇಶ್ ಗುಂಡೂರಾವ್ ಅವರಿಗೆ ಹೇಳಿದೆ, ನಮ್ಮ ಇಳಕಲ್ ತಾಲೂಕಾಗಿದೆ, ತಾಲೂಕು ಮಟ್ಟ ಆಸ್ಪತ್ರೆ ಆಗಬೇಕು ಅಂದಾಗ ಆ ತಾಲೂಕದಲ್ಲಿ ಇರುವಂತಹ ಜನಸಂಖ್ಯೆಗೆ ಅನುಕೂಲ ಆಗುತ್ತೆ ಅನ್ನೊಂದು ಒತ್ತಾಯಸದ ಮೇಲೆ ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಇವತ್ತು ನಮ್ಮ ಇಳಕಲ್ ಆಸ್ಪತ್ರೆಯನ್ನು ಇವತ್ತು ಮತ್ತೆ ಇಪ್ಪತ್ತು ಬೆಡ್ಡಿನ ಒಂದು ಆಸ್ಪತ್ರೆಗೆ ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಸುಮಾರು ಐದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಈಗಾಗಲೇ ಅನುದಾನ ಬಿಡುಗಡೆಯಾಗಿದೆ, ಟೆಂಡರ್ ಆಗಿದೆ. ಅದನ್ನು ಕೂಡ ಕೆಲವೇ ದಿನಗಳಲ್ಲಿ ನಾನು ಭೂಮಿ ಪೂಜೆಯನ್ನು ಮಾಡಿ ಇವತ್ತು ಪ್ರಾರಂಭ ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತೇನೆ. ಮತ್ತು ಈ ತಾಲೂಕಿನಲ್ಲಿ ಯಾವ ಯಾವಾಗ ಆಸ್ಪತ್ರೆಗಳ ಅಭಿವೃದ್ಧಿ ಆಗಿದಾವೆ ಅನ್ನೋದನ್ನು ಸ್ವಲ್ಪ ಇತಿಹಾಸ ಹೇಳಕ್ ಕೊಟ್ಟಿನಿ ನಾನು. ತೊಂಬತ್ನಾಲ್ಕರಲ್ಲಿ ನಮ್ಮ ತಾಯಿಯವರಿದ್ದರು, ಕ್ಷಮಿಸ್ಬೇಕು, ನಮ್ಮ ತಂದೆಯವರಿದ್ದರು. ಎರಡು ಸಾವಿರದ ಒಂದು ಎರಡರಲ್ಲಿ ಇಲ್ಲ, ನಾಲ್ಕು ಮೂರು ಮೂರು ನಾಲ್ಕು ಬಹುತೇಕ ಹುನಗುಂದ ಆಸ್ಪತ್ರೆ ಐವತ್ತು ಹಾಸಿಗೆ ಆಸ್ಪತ್ರೆ ಇತ್ತು. ಅದನ್ನು ಕೂಡ ನೂರು ಹಾಸಿಗೆ ಆಸ್ಪತ್ರೆಯಾಗಿ ಉನ್ನತೀಕರಣ ಮಾಡಿದ್ದು ಕೂಡ ನಮ್ಮ ತಾಯಿಯವರ ಅವಧಿಯಲ್ಲಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವನ ಇತಿಹಾಸ ಗೊತ್ತಿರುವುದಿಲ್ಲ ಬಹಳಷ್ಟು ಜನಕ್ಕೆ, ಹೇಳಲೇಬೇಕಾಗತ್ತೆ. ಯಾಕಂದ್ರೆ ಜನ ಹಂಗೆ ಮಾತಾಡ್ತಿರ್ತಾರೆ, ಏನು ಅಭಿವೃದ್ಧಿ ಅನ್ನೋದೇ ಗೊತ್ತಿಲ್ಲ ಅವರಿಗೆ. ಮಾತಾಡ್ತಿರ್ತಾರೆ ಒಂದಿಷ್ಟು ಮಂದಿ, ಅಭಿವೃದ್ಧಿ ಅಂದ್ರೆ ಗೊತ್ತಿಲ್ಲ ಅವರಿಗೆ. ಇವತ್ತು ಐದು ಕೋಟಿನ ಎಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರಾತಿ ಮತ್ತು ಇನ್ನು ಹಿಂದಿನ ಸರ್ಕಾರದಲ್ಲಿ ಯಾಕೆ ಮಾಡ್ಕೊಂಬರಕ್ಕಾಗ್ಲಿಲ್ಲ ಇವರಿಗೆ? ಮೂಲಭೂತ ಸೌಕರ್ಯಗಳಿಗೆ ಇವತ್ತು ಎಂಬತ್ತೈದು ಲಕ್ಷ ರೂಪಾಯಿ ಕೊಟ್ಟು ಉದ್ಘಾಟನೆ ಮಾಡಿದೆ, ಇದನ್ನ ಯಾಕೆ ಮಾಡ್ಕೊಂಬರಕ್ಕಾಗ್ಲಿಲ್ಲ? ಇವತ್ತು ಹುನಗುಂದ ಮತಕ್ಷೇತ್ರಕ್ಕೆ ಮತ್ತೆ ಇವತ್ತು ನಾವು ಹುನಗುಂದಕ್ಕೆ, ಹುನಗುಂದ ನಗರಕ್ಕೆ ಬಹುತೇಕ ಅದು ಮಂಜೂರಾತಿ ಆಗುವಂಥ ಹಂತದಲ್ಲಿ ಇದ್ದಿದ್ದಿಲ್ಲ. ಯಾಕಂದ್ರೆ ನೂರು ಹಾಸಿಗೆ ಆಸ್ಪತ್ರೆ ಐತಿ ನಿಮ್ಮ ಹತ್ರ ಆಲ್ರೆಡಿ, ಒಂದು ತಾಲೂಕಕ್ಕೆ ಒಂದು ನೂರು ಹಾಸಿಗೆ ಆಸ್ಪತ್ರೆ ಅಂದ್ರೆ ದೊಡ್ಡದು. ನಾನು ಮತ್ತೆ ಅದಲ್ಲದೆ ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರಿಗೆ ಒತ್ತಾಯ ಮಾಡಿ ಕ್ಯಾಬಿನೆಟ್ನಲ್ಲಿ ಇಡಿಸಿ ಮುಖ್ಯಮಂತ್ರಿಗೆ ವಿನಂತಿ ಮಾಡಿಕೊಂಡು ಇವತ್ತು ಆ N H M M D ನಮ್ಮದು ರಿಜೆಕ್ಟ್ ಮಾಡಿದ್ರು, ಎಮ್ ಸಿ ಎಚ್ ಹಾಸ್ಪಿಟ್ಲ್ ಹುನಗುಂದಕ್ಕೆ ಐವತ್ತು ಹಾಸಿಗೆ ಬೇಡ ಅಂತೇಳಿ. ಅದನ್ನು ಕ್ಯಾಬಿನೆಟಲ್ಲಿ ಇಡಿಸಿ ಮತ್ತೆ ಮಂಜೂರಾತಿ ತಂದಿನಿ. ಅದು ಸುಮಾರು ಐವತ್ತು ಹಾಸಿಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಹುನಗುಂದಕ್ಕೆ ಮಂಜೂರಾತಿ ಮಾಡಿದ್ದೀನಿ. ಇವತ್ತು ಎಲ್ಲೋ ಎಲ್ಲೋ ಎಲ್ಲ ಇಶ್ಯೂನ್ಸ್ ಆಗಿದೆ. ಎರಡು ಆ್ಯಂಬುಲೆನ್ಸ್ ಅಂತಂದಿದ್ದೀವಿ ಇಳಕಲ್ಲಿಗೆ, ಹುನಗುಂದಕ್ಕೆ, ಗುಡೂರಿಗೆ ಒಂದು ಕೊಟ್ಟಿವಲ್ಲ, ಗುಡೂರಿಗೆ ಒಂದು ಆ್ಯಂಬುಲೆನ್ಸನ್ನು ಕೊಟ್ಟಿದ್ವಿ. ಮೂರು ಹೊಸ ಆ್ಯಂಬುಲೆನ್ಸ್ ನಮ್ಮ ಸರ್ಕಾರ ಬಂದ ಮೇಲೆ ಇದು ಐವತ್ತು ಹಾಸಿಗೆ ಈ ಮಕ್ಕಳ ತಾಯಿ ಆಸ್ಪತ್ರೆ ಹುನಗುಂದಕ್ಕೆ ಮಂಜೂರಾತಿ ಆಗಿದೆ, ಟೆಂಡರ್ ಆಗಿದೆ. ಅದನ್ನು ಕೂಡ ಈ ವಾರದಲ್ಲಿ ಭೂಮಿ ಪೂಜೆ ಮಾಡ್ತೀನಿ. ಹುನಗುಂದಕ್ಕೆ ಡಯಾಲಿಸಿಸ್ ಮೆಷಿನ್ ಇರಲಿಲ್ಲ, ಡಯಾಲಿಸಿಸ್ ಮೆಷಿನ್ ತಂದು ಕೊಟ್ಟೆ. ಯು ಟಿ ಖಾದರ್ ಮಂತ್ರಿ ಇದ್ದರು ಹಿಂದಿನ ಸರ್ಕಾರದಲ್ಲಿ. ಮತ್ತು ಅಲ್ಲಿ ಬ್ಲಡ್ ಬ್ಯಾಂಕ್ ಇರಲಿಲ್ಲ. ಐದು ವರ್ಷ ಆಗಿತ್ತು ಬ್ಲಡ್ ಬ್ಯಾಂಕ್ ಬಂದಾಗಿ. ನಾನು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಶಾಸಕನಾಗಿ ಬಂದ ತಕ್ಷಣ ಮೊದಲು ಮಾಡಿದ್ದು ಆ blood bank blood bank renewal ಮಾಡಿ ಮತ್ತೆ ಅದನ್ನು ಪ್ರಾರಂಭ ಮಾಡಿದೆ. ಇಂಥ ಆಡಳಿತವನ್ನು ಕೊಟ್ಟರ ಹಿಂದೆ ಮತ್ತೆ ಮಾತಾಡ್ತಾರೆ ಅಭಿವೃದ್ಧಿ ಇಲ್ಲ, ಅದು ಇಲ್ಲ, ಇದು ಅಭಿವೃದ್ಧಿ ಅಲ್ಲ, ಇದು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥದ್ದಲ್ಲ, ಬಡಬಗ್ಗರಿಗೆ ಉಪಯೋಗ ಆಗುವಂಥದ್ದಲ್ಲ. ಅದನ್ನು ಮಾಡಿದಾಗ ಜನ ನೆನೆಸ್ತಾರೆ ನಿಮ್ಮನ್ನು. ಇವತ್ತು ಹಕ್ಕುಪತ್ರ ಕೊಟ್ಟಿದ್ದೀವಿ ಬಡವರಿಗೆ, ಇದು ಬಡವ್ರ ಕೆಲಸ ಅಲ್ಲ. ಮನೆ ಕಟ್ಟಕ್ಕೆ ಆದೇಶ ಪತ್ರ ಕೊಟ್ಟಿವಿ, ಇದು ಅಭಿವೃದ್ಧಿ ಕೆಲಸ ಅಲ್ಲ. ಕ್ರೀಡಾಂಗಣ ಮಾಡ್ತಾ ಇದ್ದೀವಿ, ಇದು ಅಭಿವೃದ್ಧಿ ಕೆಲಸ ಅಲ್ಲ. ಇಳಕಲ್ ಕೆರೆಯನ್ನು ಮಾಡ್ತಾ ಇದ್ದೀವಿ, ಅದು ಅಭಿವೃದ್ಧಿ ಕೆಲಸ ಅಲ್ಲ. ಈಜುಗೊಳ್ಳ ಮಾಡ್ತಾ ಇದ್ದೀವಿ ಮಕ್ಕಳಿಗೆ, ಅದು ಅಭಿವೃದ್ಧಿ ಕೆಲಸ ಅಲ್ಲ. ಇಳಕಲ್ಲಿಗೆ ಸಂಪರ್ಕ ಆಲಂಪುರ ಪೇಟೆಯಿಂದ ನಗರಕ್ಕೆ ಸೇತುವೆ ಮಾಡ್ತಾ ಇದ್ದೀವಿ, ಇದು ಅಭಿವೃದ್ಧಿ ಕೆಲಸ ಅಲ್ಲ. ಏನೇನು ಅಭಿವೃದ್ಧಿ ಕೆಲಸಗಳು ನಡೆದವು ಸ್ವಲ್ಪ ನೋಡ್ಕೊಂಬರೋಕೆ ಅವ್ರು ಕರ್ಕೊಂಡು ಹೋಗ್ರಿ ದಯವಿಟ್ಟು ಮಾಧ್ಯಮದವರು. ಅವ್ರು ಯಾರೋ ಭಾಳ ಆತ್ಮದಾರಂತ ಒಬ್ರು ಮಾಧ್ಯಮದವರು ನಿನ್ನೆ ಹೇಳ್ಯಾರ, ಅವ್ರು ಕರ್ಕೊಂಡು ಆ ಮಾಧ್ಯಮದವ್ರು ಸ್ವಲ್ಪ ತೋರಿಸ್ರಿ ಅಭಿವೃದ್ಧಿ ಏನು. ಆಸ್ಪತ್ರೆ ಬಂದು ಭೇಟಿ ಕೊಡು ಅಂತೇಳಿ ಒಂದು ದಿವಸ ಆಸ್ಪತ್ರೆ ಭೇಟಿ ಭೇಟಿ ಕೊಟ್ಟಾರ ಇವರು? ಕೊಡಬಾರ್ದಂತ ಏನಿಲ್ಲಲ್ಲ, ಜನಪ್ರತಿನಿಧಿ ಅನಿಸ್ಕೊಂಡ್ರಲ್ಲ, ಮಾಜಿ ಆಗಲಿ ಹಾಲಿ ಆಗಲಿ. ಜನಕ್ಕೆ ಜನ ನೋಡ್ಬೇಕಂದ್ರೆ ಜನಕ್ಕೆ ಹೋಗ್ಬೇಕಲ್ಲಪ್ಪ, ಜನರ ಮಧ್ಯೆ ಹೋದ್ರೆ ಗೊತ್ತಾಗೋ ಜನರ ಸಮಸ್ಯೆ. ಜನರ ಮಧ್ಯೆನೇ ಹೋಗೋದಿಲ್ಲ. ನಾ ಗೋಡೆ ಕುಂದ್ರೋದು, ಎಲ್ಲೋ ಒಂದು ಹುಟ್ಟದಬ್ಬ ಬ್ಯಾನರ್ ಹಾಕ್ಕೊಳ್ಳೋದು, ಅಲ್ಲಿ ಹೋಗಿ ಭಾಷಣ ಹೊಡೆಯೋದು, ಮೊದ್ಲಕ್ಕೆ ಗೋನ ನಿಂತಿಲ್ಲ, ಕೈನೂ ನಿಂತಿಲ್ಲ, ಮತ್ತೆ ಮಾತಾಡೋದು ಅಭಿವೃದ್ಧಿ ಏನು, ಅಭಿವೃದ್ಧಿ ಎಲ್ಲಿ ಆಗೈತಿ, ಏನು ಮಾಡ್ಯಾರ, ಏನು ಮಾಡ್ತಾ ಇದ್ದೀವಿ, ಇದು ಅಭಿವೃದ್ಧಿ ಅಲ್ಲ. ಇವತ್ತು ಪಂಚ ಗ್ಯಾರಂಟಿ ಕೊಟ್ಟಿದ್ದೀವಿ, ಹಾ ಗ್ಯಾರಂಟಿ ಕೊಟ್ಟಿಲ್ಲ ನಾವು, ಇದು ಅಭಿವೃದ್ಧಿ ಅಲ್ಲ. ಒಂದು ಮತಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ ಏಳ್ನೂರ ಐವತ್ತು ಕೋಟಿ ರೂಪಾಯಿ ನೇರವಾಗಿ ಜನರ ಅಕೌಂಟಿಗೆ ಹೋಗುತ್ತೆ, ನೇರವಾಗಿ ಮುನ್ನೂರ ಹದಿನೆಂಟು ಕೋಟಿ.
ಮುನ್ನೂರ ಹದಿನೈದು ಕೋಟಿ ಸರ್, ಮುನ್ನೂರ ಹದಿನೈದು ಕೋಟಿ ಸರ್.
ನೋಡ್ರಿ ನಮ್ಮ ಅನುಷ್ಠಾನ ಸಮಿತಿ ಎಂಟು ಕೋಟಿ ಒಂದು ಮತಕ್ಷೇತ್ರಕ್ಕೆ ಬರುತ್ತೆ, ಇದು ಅಭಿವೃದ್ಧಿ ಅಲ್ಲ. ನೇರವಾಗಿ ಇವತ್ತು ಅಕೌಂಟಿಗೆ, ಮಹಿಳೆಯರ ಅಕೌಂಟಿಗೆ ಅಭಿವೃದ್ಧಿ ಮಾಡುವಂಥದ್ದು, ಇವೆಲ್ಲ ಅಭಿವೃದ್ಧಿ. ಇವತ್ತು ಕೂಡಲ ಸಂಗಮದ್ದು ಕೂಡ ಉದ್ಘಾಟನೆ ಇದೆ, ಹುನಗುಂದದ್ದು ಕೂಡ ಮೂಲಭೂತ ಸೌಕರ್ಯಗಳನ್ನು ಇವತ್ತು ಹುನಗುಂದ ಆಸ್ಪತ್ರೆಯಲ್ಲಿ ಕೂಡ ಉದ್ಘಾಟನೆ ಮಾಡ್ತಾ ಇದ್ದೀನಿ, ಕೂಡಲ ಸಂಗಮ ಆಸ್ಪತ್ರೆಯಲ್ಲಿ ಕೂಡ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಇವೇದು ಅಭಿವೃದ್ಧಿ ಕೆಲಸಗಳು. ಇವು ಯಾರು ನೋಡಿದ್ರಿ ಇವರು? ಸುಮ್ಮನೆ ಮೂರು ಬಾರಿ, ಮೂರು ಬಾರಿ, ನಾನು ಮೂರು ಬಾರಿ, ಎದಕ್ಕೆ ಮೂರು ಬಾರಿ, ಏನು ಮಾಡದೇ ಇರೋದು ಮೂರು ಬಾರಿ, ಇದು ಮಾಡುವುದು ಎರಡನೇ ಬಾರಿ.
ಇದು ಫೈಲ್ ಫಿಕ್ಸ್ ರೀ ಇದು.
ಇದು ಕೆಲಸ ಮಾಡೋದು ಎರಡನೇ ಬಾರಿ ನಾನು, ಅಂದರೆ ಎರಡನೇ ಸಾರಿ ನಾನು ಬಂದಿದ್ದೀನಿ, ಎರಡು ಮಾಡ್ತಾ ಇದ್ದೀನಿ ಕೆಲಸ ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ.
ಕರೆ ಕರೆ ಸರ್.
ಸುಮ್ಮನೆ ಮಾತಾಡೋದು ಬಿಟ್ಟು ಅಭಿವೃದ್ಧಿಗೆ ಹೊಗಳಕ್ಕೆ ಕಲೀರಿ, ಮಾಡುವಂಥವ್ರಿಗೆ ಶಬಾಸ್ಗಿರಿ ಕೊಡ್ಬೇಕಂತ ಯಾವತ್ತು ಹಿರಿಯರು ಹೇಳ್ಯಾರ. ಯಾಕ್ರಿ ಗುರುಗಳ? ಹಾಂ, ನಮ್ಮ ಗುರುಗಳು ಈಗಾಗಲೇ ನಮಗೆ ಶಬಾಸ್ಗಿರಿ ಕೊಟ್ಟಾರ. ಗುರುಗಳು ಕೊಟ್ಟರೆ ಸಾಕು ನನಗೆ, ಇವ್ರದ್ದೇನು ಶಬಾಸ್ಗಿರಿ ನನಗೆ ಬೇಕಾಗಿಲ್ಲ. ಇವರೇ ವಿರೋಧ ಮಾಡುವಂಥವ್ರು ಇರೋದೇ ವಿರೋಧ ಮಾತಾಡೋದಕ್ಕಂತೆ, ಅದು ಸಹಜವಾಗಿ ಲೋಕಾರೂಢಿ. ಅದಕ್ಕೆ ನಾವು ಯಾರೂ ಗಣನೆಯನ್ನು ತೆಗೆದುಕೊಳ್ಳೋದು ಸರ ವಿಷಯ ಅರ್ಥ ಇಲ್ಲ. ನಾ ಅವ್ರಿಗೆ ನಾನು I don't care, ನೀವೇನು ಬೇಕಾದ ಮಾತಾಡ್ಕೊಡ್ರಿ, ನಾನು ಮಾತಾಡೋದಕ್ಕೆ ಅರ್ಥ ಇಲ್ಲ. ನನ್ನ ಕೆಲಸ ಮಾಡೋದು ಭಾಳ ಅದಾವು. ನಾ ದ್ವೇಷ ರಾಜಕೀಯ ಮಾಡೋದಿಲ್ಲ ನಾನು ಯಾವತ್ತು. ನಾನು ಹೇಳಿದ್ದೀನಿ, ದ್ವೇಷ ರಾಜಕಾರಣಿ ನಾನಲ್ಲ. ಏನು ಜನರ ಜೊತೆಗೆ, ಸಾರ್ವಜನಿಕರ ಜೊತೆಗೆ, ಬಡವರ ಜೊತೆಗೆ, ಎಲ್ಲ ವರ್ಗದ ಜನರ ಜೊತೆಗೆ ಇರುವಂಥದ್ದು ಒಬ್ಬ ಜನಪ್ರತಿನಿಧಿ ಕರ್ತವ್ಯ. ಅದನ್ನು ಮಾಡುವಂಥ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಶರಣಪ್ಪಣ್ಣ ಆಮದಾಳವರು ಇವತ್ತು ಕೆಲವಷ್ಟು ಸಾರ್ವಜನಿಕ ದೂರಿನ ಮೇಲೆ ಅವರೇನೋ ಅವರು ವೈಯಕ್ತಿಕವಾಗಿ ಯಾರ ವೈದ್ಯರ ಮೇಲೂ ಕೂಡ ಅವ್ರ ದ್ವೇಷ ಇಲ್ಲ, ಕೆಲವಷ್ಟು ಸುಧಾರಣೆಗಳು ಆಗಬೇಕಾಗಿದೆ. ಇಷ್ಟೆಲ್ಲ ಅನುಕೂಲ ಮಾಡ್ತಾ ಇದ್ದೀವಿ. ನಾನು ವೈದ್ಯರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ತಾವು ವೈದ್ಯರು ಸುಧಾರಿಸ್ಕೊಳ್ಬೇಕು. ಸಾರ್ವಜನಿಕರು ನಿಮ್ಮನ್ನೇ ನಂಬಿ ಬರ್ತಾರೆ, ಅದಕ್ಕೆ ವೈದ್ಯ ದೇವೋಭವ ಅಂತ ಹೇಳಿದೆ ನಾನು. ನಿಮ್ಮನ್ನೇ ದೇವರು ಅಂತ ನಂಬಿ ಬರ್ತಾರೆ ಆಸ್ಪತ್ರೆಗೆ. ತಮ್ಮ ಕರ್ತವ್ಯದಲ್ಲಿ ಸ್ವಲ್ಪ ನಿಷ್ಠೆ ಇರಲಿ, ಪ್ರಾಮಾಣಿಕತೆ ಇರಲಿ, ಸೇವಾ ಮನೋಭಾವನೆ ಇರಲಿ. ಫಸ್ಟ್ ನೀವು ಏನಂದಿರೋ ಬಿಟ್ಟರೋ ಗೊತ್ತಿಲ್ಲ, ದೊಡ್ಡವ್ರು ಇರ್ಬೋದು ನೀವು, ಆದ್ರೆ ಒಂದು ಸರ್ಕಾರಿಯ ಹುದ್ದೆಯಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತೀರ ಅಂದಮೇಲೆ ಅದಕ್ಕೆ ಹುದ್ದೆಗೂ ಕೂಡ ನಾವು ಗೌರವವನ್ನು ಸಲ್ಲಿಸಬೇಕು. ನಮ್ಮ ನಿಷ್ಠೆಯಂತ್ರ ಕೆಲಸ ಮಾಡುವಂಥದ್ದು ಆಗಬೇಕು. ಇನ್ನು ಮುಂದೆ ನಾನು ನಾವು ನಮ್ಮ ನವೀನ್ ಬಿರಾದರ್ ಅವ್ರಿಗೆ ಆಗಿರ್ಬೋದು, ನಮ್ಮ ಅನೇಕ ವೈದ್ಯರು ಏನಿಲ್ಲಿ ಇದ್ದಾರೆ, ತಮಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ, ಈ ರೀತಿ ಸಾರ್ವಜನಿಕ ದೂರು ಬರಲಾರ್ದಂಗೆ ತಾವು ನೋಡ್ಕೋಬೇಕು ಅನ್ನೋದು ನಾನು ಇವತ್ತು ಕಟ್ಟುನಿಟ್ಟವಾದ ತಮಗೆ ಸೂಚನೆಯನ್ನು ಕೊಡೋಕೆ ಬಯಸ್ತೀನಿ. ಇಲ್ಲ ಅಂದ್ರೆ ಅನಿವಾರ್ಯ ನಮಗೆ ಕಾರ್ಯ ಕೆಲಸ ಮಾಡೋಕೆ ಹಚ್ತೀರಿ ನಾವು. ಯಾಕಂದ್ರೆ ಸಾರ್ವಜನಿಕರು ನಾವು ನಂಬಿದಂಥವ್ರು, ಬಡವರಿಗೆ ಸಾರ್ವಜನಿಕರಿಗೆ ಅನ್ಯಾಯ ಆದ್ರೆ ನಾವು ಸುಮ್ಮನೆ ಕೊಡೋಕೆ ಆಗೋದಿಲ್ಲ. ಆ ಕೆಲಸ ನನ್ನ ಕಡೆ ಮಾಡಿಸುವಂಥದ್ದು ಆಗಬಾರ್ದು. ತಾವೆಲ್ಲರೂ ಅದನ್ನು ಸುಧಾರಿಸ್ಕೊಂಡು ಇವತ್ತೇನು ಫಾರ್ಮಸಿಸ್ಟ್ ನಮ್ಮ ಅಲ್ಲಿ ಮಾತ್ರನೇ ಇಲ್ಲ, ಗುಳಿಗೆನೇ ಇಲ್ಲ ಅನ್ನೋದು ಕೂಡ ದೂರ ಭಾಳಷ್ಟು ಜನ ಮಂದಿ ಹೇಳ್ಯಾರ. ಅಲ್ಲಿ ಅವ್ರನ್ನ ತಕ್ಷಣ ಬದಲಾವಣೆ ಮಾಡ್ರಿ. ಅವ್ರು ಯಾರು ಫಾರ್ಮಸಿಸ್ಟ್ ಅದಾರ ಅವ್ರು ಕುಂದ್ರಕ್ಕಾಗಲ್ಲ, ತೆಗೆದು ಹಾಕ್ರಿ. ಇವತ್ತೇ ನಾನು ಡಿ ಎಚ್ ಒ ಮಾತಾಡ್ತೀನಿ, ತೆಗೆದು ಹಾಕಿ. ಯಾರು ಕೆಲಸ ಮಾಡಲ್ಲ ಅವ್ರು ತೆಗೆದು ಹಾಕಿ. ಕೆಲಸ ಮಾಡೋರು ನಮಗೆ ಬೇಕಿಲ್ಲ. ಸರ್ಕಾರ ಪಗಾರ ಕೊಡುವಂಥದ್ದು ಎದಕ್ಕೆ? ಕೆಲಸ ಮಾಡೋದಕ್ಕೆ. ಆ ಪಗಾರ ತೆಗೆದುಕೊಂಡು ಸರ್ಕಾರಕ್ಕೆ ಮೋಸ ಮಾಡಿ, ಜನರಿಗೆ ಮೋಸ ಮಾಡಿ ಇರುವಂಥದ್ದು ಅವಶ್ಯಕತೆ ಇಲ್ಲ. ದಯವಿಟ್ಟು ಅವ್ರನ್ನ ಬದಲಾವಣೆ ಮಾಡ್ರಿ. ಮಾಡಿ ಅದಕ್ಕೆ ಸುಗಮವಾಗಿ ಮುಂದೆ ಯಾವುದೇ ತೊಂದರೆ ಇಲ್ಲಾರ್ದಂಗೆ ಆಸ್ಪತ್ರೆ ನಡೀಬೇಕು. ಇನ್ನೂ ನಾವು ಇಪ್ಪತ್ತು ಹಾಸಿಗೆಯ ಆಸ್ಪತ್ರೆಯನ್ನು ಕೆಲವೇ ದಿನಗಳಲ್ಲಿ ಭೂಮಿ ಪೂಜೆ ಮಾಡಿ ಅದನ್ನು ಕೂಡ ಪ್ರಾರಂಭ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಇವತ್ತೇನು ಈ ಕಾರ್ಯಕ್ರಮವನ್ನು ಆಯೋಜಿಸಿ ತಾವೆಲ್ಲ ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವಂಥ ತಮಗೆಲ್ಲರಿಗೂ, ನಮ್ಮ ಮಾಧ್ಯಮದವರಿಗೂ ಮತ್ತು ಎಲ್ಲ ನಮ್ಮ.